ನೇಹಾ ಹಿರೇಮಠ ಅಂತಕ್ಕಂಥ ವಿದ್ಯಾರ್ಥಿಯನ್ನ ಕುತ್ತಿಗೆಯನ್ನ ಸೀಳಿ ಕೊಲೆಯನ್ನ ಮಾಡಲಾಗಿದೆ. ನೇಹಾ ಹಿರೇಮಠದ ವಿದ್ಯಾರ್ಥಿನಿಯ ಕುತ್ತಿಗೆಯನ್ನು ಸೀಳಿ ಕೊಲೆಯನ್ನ ಮಾಡಲಾಗಿದೆ. ನಾನು ಯಾಕೆ ಸ್ಪಷ್ಟವಾಗಿ ಕುತ್ತಿಗೆಯನ್ನ ಸೀಳಿ ಕೊಲೆಯನ್ನ ಮಾಡಲಾಗಿದೆ ಅಂತ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈ ಕೃತ್ಯವನ್ನ ಮಾಡಿದಂಥವರ ಮಾನಸಿಕತೆ ಎಂತಹ ಮಾನಸಿಕತೆ ಅಂದ್ರೆ ಇದು ಭಯೋತ್ಪಾದಕರ ಮಾನಸಿಕತೆ. ಇವತ್ತು ನೀವು ಯಾವುದೇ ISIS ಉಗ್ರರು ತಮ್ಮ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದು ನೋಡಿದ್ರೆ ಆ ಉಗ್ರರು ತಮಗೆ ಆಗ್ಲೇ ಬರ್ತಾ ಇರೋಂಥವ್ರನ್ನ ಕುತ್ತಿಗೆ ಸೀಳಿದ ಕೊಲೆ ಮಾಡೋದು. ಇವತ್ತು ಅಂತ ಮಾನಸಿಕತೆಯಿಂದ ಪ್ರೇರೇಪಣೆಗೊಂಡಿರೋ ಒಬ್ಬ ಯುವಕ ಒಬ್ಬ ಯುವತಿಯನ್ನ ಜಸ್ಟ್ because of ಅವ್ರನ್ನ ಪ್ರೀತಿಯನ್ನ ನಿರಾಕರಣೆ ಮಾಡೋದ್ರ ಕಾರಣಕ್ಕೋಸ್ಕರ ಕುತ್ತಿಗೆಯನ್ನ ಸೀಳಿ ಕೊಲೆ ಮಾಡಿದ್ದಾರೆ. ಇದು ಇಡೀ ಸಮಾಜವೇ ತಲೆ ತಗ್ಗಿಸುವಂತದ್ದು. ಕರ್ನಾಟಕದಂತಹ ಪ್ರಜಾಪ್ರಭುತ್ವದ ಆಶೆ ಹೊಂದಿರತಕ್ಕ ರಾಜ್ಯದಲ್ಲಿ, ಕರ್ನಾಟಕದಂತಹ ಪ್ರಜ್ಞಾವಂತ ಇರುವಂತ ಇಂಥ ನಾಡಿನಲ್ಲಿ ಇಂಥ ಕೃತ್ಯ ಆಗುತ್ತೆ ಅಂತಂದ್ರೆ, ಒಬ್ಬ ಯುವಕನ ಮನಸ್ಸಲ್ಲಿ ಕುತ್ತಿಗೆ ಸೀಳ್ತಕ್ಕಂಥ ಒಂದು ಕಠೋರವಾದ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ನಮ್ಮ ರಾಜ್ಯ ಎಂಥ ಸ್ಥಿತಿಗೆ ಹೋಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಇವತ್ತಿನ ರಾಜ್ಯ ಸರ್ಕಾರದ ಓಲೈಕೆಯ ನೀತಿಗಳೇ ಕಾರಣ. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ರಾಜ್ಯ ಸರ್ಕಾರ ಅವತ್ತು DDL KGHಳ್ಳಿ ಕಾನೂನು ಸುವ್ಯವಸ್ಥೆನ ಇದು ಮಾಡಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ರು. ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದವ್ರನ್ನ ಬಿಡುಗಡೆ ಮಾಡಿದ್ರು. ಅವತ್ತು ಪಾದರಾಯನಪುರದಲ್ಲಿ ಕೋವಿಡ್ ಲಸಿಕೆ ಹಾಕಕ್ ಹೋದ್ರನ್ನ ಹಲ್ಲೆ ಮಾಡಿ ಎಲ್ಲ ಮನೆಗಳಿಗೂ ಬೆಂಕಿ ಹಚ್ಚಿದ್ರು. ಅವತ್ತು ಶಿವಮೊಗ್ಗದಲ್ಲಿ ಪೊಲೀಸರ ಮೇಲೆ ಕಲ್ಲು ಹೊಡೆದ್ರು. ಅವತ್ತು ಕೂಡ ಯಾವುದೇ ಒಬ್ಬ ಇವತ್ತಿನ ನಾಯಕರು ಆದಂತವ್ರು ಯಾವತ್ತೂ ಮಾತಾಡ್ಲಿಲ್ಲ. ಅವ್ರನ್ನ ಓಲೈಕೆ ಮಾಡ್ತಾನೆ ಬಂದ್ರು ಕೇವಲ ಓಟಿಗೋಸ್ಕರ. ಕೇವಲ ಓಟಿಗೋಸ್ಕರ ಈ ರಾಜ್ಯದ ಭವಿಷ್ಯವನ್ನ ಕತ್ತಲೆಗೆ ದೂಡ್ಲಿಕ್ಕೆ ಇವತ್ತು ರಾಜಕಾರಣಿಗಳು ಮುಂದಾಗ್ತಿದ್ದಾರೆ. ನಮ್ಗೆ ಯಾವುದೇ ಪಕ್ಷ ಮುಖ್ಯ ಅಲ್ಲ, ಯಾವುದೇ ಪಾರ್ಟಿ ಮುಖ್ಯ ಅಲ್ಲ, ಆದ್ರೆ ಈ ಸಮಾಜದ ಸ್ವಾಸ್ಥ್ಯ ಮುಖ್ಯ. ಪೊಲೀಸ್ನವರಿಗೆ ಬಿಡದೇ ಇರೋರು ಇವತ್ತು ಅವರ ಕಾರ್ಪೊರೇಟರ್ ಮಗಳ ಕತ್ತಿಗೆಯನ್ನ ಸೀಳಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಕಲ್ಲು ಹೊಡೆದವರು, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟವರು ಇವತ್ತು ಕಾರ್ಪೊರೇಟರ್ ಮಗಳ ಕತ್ತಿಗೆಯನ್ನ ಸೀಳಿದ್ದಾರೆ, ಪ್ರೀತಿ ಮಾಡ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ. ನಿಜವಾಗಿ ಇದು ಓಲೈಕೆಯ ಪರಮಾವಧಿ. ಒಂದ್ ವೇಳೆ ಇದು ಹೀಗೆ ಮುಂದುವರೆದ್ರೆ ಕರ್ನಾಟಕವು ಕೂಡ ಮತ್ತೊಂದು ಪಶ್ಚಿಮ ಬಂಗಾಳವೋ, ಮತ್ತೊಂದು ಜಮ್ಮು ಕಾಶ್ಮೀರವೋ, ಮತ್ತೊಂದು ಪಾಕಿಸ್ತಾನವೋ ಆಗೋದ್ರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮುಲಾಜಿಲ್ಲ ಅಂತ ಹೇಳ್ತೇವೆ. ಹಾಗಾಗಿ ಇವತ್ತಿನ ಈ ನಾಡಿನ ಪ್ರಜ್ಞಾವಂತ ಯುವಕರು ಯಾರಿದ್ದೀವಿ ನಾವುಗಳು, ಇದನ್ನ ಕರ್ನಾಟಕದಂತ ABVP ಹೋರಾಟಕ್ಕೆ ಕರೆ ಕೊಟ್ಟಿದೆ. ಒಂದು ವೇಳೆ ಗಲ್ಲಿಗೇರಿಸದೆ ಹೋದ್ರೆ, ಆ ನೀಚ ಕೃತ್ಯವನ್ನು ಮಾಡಿರ್ತಕ್ಕಂಥ ಆ ನೀಚ ವ್ಯಕ್ತಿಯನ್ನು ಗಲ್ಲಿಗೇರಿಸದೆ ಹೋದ್ರೆ, ಭಯೋತ್ಪಾದಕರನ್ನು ಮಟ್ಟ ಹಾಕದೆ ಹೋದ್ರೆ, ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಣೆ ಕೊಡೋದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು. ಇವತ್ತು ಹೋರಾಟಗಳು ಬೀದಿಗಳಲ್ಲಿ ನಡೀತಾ ಇದೆ. ನಾಳೆ ಹೋರಾಟಗಳು ನಿಮಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ, ಮುಖ್ಯಮಂತ್ರಿಗಳ ಕಚೇರಿಗಳಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಎಲ್ಲಿಯವರೆಗೆ ಕರ್ನಾಟಕವನ್ನ ಸುಭಿಕ್ಷವಾಗಿ ಇರ್ತೇವೆ ಅಂತ ನೀವು ಪ್ರಾಮಿಸ್ ಮಾಡಲ್ಲ, ಅಲ್ಲಿಯವರೆಗೂ ವಿದ್ಯಾರ್ಥಿಗಳು ಬೀದಿಗಳು ಹೋರಾಟವನ್ನ ಮಾಡಬೇಕಾಗುತ್ತೆ. ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟವ್ರನ್ನ, ಇಡೀ ಸಮಾಜ ಸ್ವಾಸ್ಥ್ಯಕ್ಕೆ ಬೆಂಕಿ ಇಡೋರ್ನ ನೀವು ಹದ್ಬಸ್ತಲ್ಲಿ ಇಡದೆ ಹೋದ್ರೆ ಸುಂದರವಾಗಿರ್ತಕ್ಕಂಥ ಶಾಂತಿ ಸೌಹಾರ್ದವಾಗಿರ್ತಕ್ಕಂಥ ರಾಜ್ಯವನ್ನ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಕುವೆಂಪು ಅವ್ರು ಹೇಳಿದ ಸಾಲುಗಳನ್ನ ಹೇಳ್ಕೊಂಡು ಬಂದ್ರು ಅವರು, ಇದು ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಹೌದು ಸ್ವಾಮಿ, ನಾವು ಬಿಲೀವ್ ಮಾಡ್ತೀವಿ, we believe, ನಾವು ಬಿಲೀವ್ ಮಾಡ್ತೀವಿ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ. ಅವರು ಬಿಲೀವ್ ಮಾಡ್ಬೇಕಲ್ಲ, ISIS ನ ಪ್ರೇರೇಪಿತರಾಗಿರೋರು ಬಿಲೀವ್ ಮಾಡ್ಬೇಕಲ್ಲ. ಇಡೀ ಸಮುದಾಯ ಕೆಟ್ಟದಲ್ದೇ ಇರ್ಬೋದು, ಇಡೀ ಮುಸಲ್ಮಾನ್ ಸಮುದಾಯ ಕೆಟ್ಟದಲ್ಲದೆ ಇರ್ಬೋದು, ಆದ್ರೆ ಉಗ್ರಗಾಮಿ ಮನಸ್ಥಿತಿಯಿಂದ ಪ್ರೇರೇಪಿತ ಆಗಿರೋರು, ಉಗ್ರಗಾಮಿ ಮನಸ್ಥಿತಿಯಿಂದ ಪ್ರೇರೇಪಿತ ಆಗಿರೋರು ನಿಜವಾಗಿಯೂ ಸಮಾಜಕ್ಕೆ ಕಂಟಕ ಪ್ರೇರಾಗ್ತಾರೆ. ಅವ್ರನ್ನೆಲ್ಲರನ್ನ ಮಟ್ಟ ಹಾಕ್ಬೇಕಾಗಿರ್ತಕ್ಕಂಥ ಅತ್ಯಗತ್ಯ ಜರೂರತ್ತು ತಮಗಿದೆ. ಅದಕ್ಕೋಸ್ಕರ ವಿದ್ಯಾರ್ಥಿ ಪರಿಷತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದೆ. ಒಂದು ವೇಳೆ ಈ ತರ ಕೊಲೆಗಳು ಇನ್ನು ಮುಂದುವರೆದಿದ್ದೆ ಆದಲ್ಲಿ ಅತ್ಯಂತ ಉಗ್ರವಾದ ಪ್ರತಿಭಟನೆಗಳನ್ನ ಮಾಡಂತ ಎಚ್ಚರಿಕೆ ಮೂಲಕ ಸಮಾಜಕ್ಕೆ ನೀಡ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ. We want justice.